ರೀ, ದೇವಸ್ಥಾನಕ್ಕೆ ಹೋಗ್ಬೇಕು, ಬೇಗ ರೆಡಿಯಾಗು ಮೀನಾಕ್ಷಿ ಅಂದ್ರಲ್ಲ, ನಾನ್ ರೆಡಿ ಆಗಿದ್ದಾಯ್ತು, ಬರೀ ದೇವಸ್ಥಾನಕ್ಕೆ ಹೋಗೋಣ.
ಅಲ್ಲ ಕಣ ಮೀನಾಕ್ಷಿ, ನೀನೇ ಹೇಳ್ತಾ ಇದೆಯಲ್ಲ, ಏನ್ ನಿನ್ ಮಕ್ಳೆಲ್ಲ ಒಬ್ರು ಕಾಣ್ತಾನೆ ಇಲ್ವಲ್ಲ?
ರೀ ಯಾಕ್ರಿ ವಯಸ್ಸಾಯ್ತು ಅಂತ ಅರಳು ಮರಲ? ನನ್ನ ಮಕ್ಳಲ್ಲ, ನಮ್ಮ ಮಕ್ಳು ಅನ್ನಿ.
ಆಯ್ತು ಕಣೆ, ನಮ್ಮ ಮಕ್ಳಿಗೆ ಎಲ್ಲ ಎಲ್ಲೋದ್ರೆ ಇನ್ನೂ ಬರ್ಲಾ ಇಲ್ವಲ್ಲ?
ಗೊತ್ತಿಲ್ಲ ಗೊತ್ತಿಲ್ಲ ರೀ, ಏನೋ ಗೊತ್ತಿಲ್ಲ. ಮೂರ್ ಜನನು ಗುಟ್ ಗುಟ್ಟಾಗಿ ಮಾತಾಡ್ತಿದ್ರು, ಒಟ್ಟಿಗೆ ಎಲ್ಲೋ ಹೋದ್ರು. ಸರಿ ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ಮಕ್
ಮಕ್ಳೇ ನಿನ್ನ ಚಿಕ್ಕ ಮಕ್ಳ, ಆಡೋರು ಎಲ್ಲಾರು ಹಾದಿ ಬೀದಿ ಹೋಗ್ಬಿಡ್ತಾರೆ ಅಂತ ಮಕ್ಳು ದೊಡ್ಡೋರಾಗಿದ್ದಾರೆ, ನೆಟ್ಟಗ್ ಮನೆಗೆ ಬರ್ತಾರೆ, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಇರೇ ಮಕ್ಳು ಬರ್ಲಿ ಇರೇ, ನಾವೇ ಹೊಂಟೋದ್ರದ ಮಕ್ಳು ಬರ್ಬೇಕು.
ಆ ಹ್ಮ್ ಯಾವಾಗ ನೋಡಿದ್ರು ನನಗಂತಾರೆ, ಈಗ ಅವರೇ ಮಕ್ಳು ಮಕ್ಳು ಅಂತಾರೆ. ಆ ನೋಡಿ ನಿಮ್ ಮುದ್ ಮಕ್ಳು ಬಂದ್ರು.
ನೋಡ ಬಂದ್ರು ಮಕ್ಳು.
ಅಪ್ಪ ಅಮ್ಮ ಇಬ್ರು ಒಟ್ಟಾಗೆ ಇದ್ದೀರಲ್ಲ, ಒಳ್ಳೇದೇ ಆಯ್ತು.
ಏ ಶಂಕರ, ನಿಮ್ಮಪ್ಪ ನಿಮ್ಮಮ್ಮ ಒಟ್ಟಾಗಿರೋದ ನೀನ್ ಯಾವತ್ತೂ ನೋಡ್ಲಿಲ್ವೇನೋ? ಹಾ,
ಅಲ್ಲ ಅಪ್ಪ, ಇವತ್ತು ಹಬ್ಬ ಅಲ್ಲಪ್ಪ, ಆ ಉದ್ದೇಶಕ್ಕಪ್ಪ.
ಅಪ್ಪ ಅಪ್ಪ ಅಮ್ಮ ನೋಡಿದ್ದು, ಆದ್ರೆ ಇವತ್ ನೋಡ್ತಾ ಇರೋದೇ ವಿಶೇಷ ಅಪ್ಪ.
ಅಂತೇನೇನಪ್ಪ ವಿಶೇಷ?
ಏನ್ರೋ ಆವಾಗ್ಲೇ ನೋಡಿದ್ರೆ ಏನೋ ಗುಟ್ ಗುಟ್ಟಾಗಿ ಮಾತಾಡ್ತಿದ್ರಿ, ಮೂರ್ ಜನನು ಒಟ್ಟಿಗೆ ಹೋದ್ರಿ.
ಅಮ್ಮ
ಈಗ ನೋಡಿದ್ರೆ ಇಬ್ರು ಒಟ್ಟಿಗೆ ಇದ್ದಿದ್ದೇ ಒಳ್ಳೇದಾಯ್ತು ಒಳ್ಳೇದಾಯ್ತು ಅಂತಿರಲ್ಲ. ಅಲ್ಲ, ಹುಡ್ದಾಗಿಂದ ಅಪ್ಪ ಅಮ್ಮನ್ ಒಟ್ಟಿಗೆ ತಾನೇ ನೋಡ್ತಾ ಇರೋದು.
ಸರ್
ಅಮ್ಮ, ದೊಡ್ಡಮ್ಮ, ಇದ್ರ ಬಗ್ಗೆ ನೀನ್ ಯಾಕಮ್ಮ ಯೋಚನೆ ಮಾಡ್ತಿದ್ಯಾ?
ಆ
ಏನೇನೇ ಯೋಚನೆ ಮಾಡ್ತಿದ್ಯಲ್ಲ. ಇವತ್ತು ನಿಮ್ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಅಮ್ಮ. ಮದುವೆ ವಾರ್ಷಿಕೋತ್ಸವಕ್ಕೆ ನಾವೆಲ್ಲರೂ ಹಾಡಿ ಕುಣಿಬೇಕನ್ನೋದೇ ನನ್ನ ಆಸೆ.
ಅದಕ್ಕೆ ನಮ್ಮ ಈ ಮನೇಲಿ ಹಬ್ಬ ಕಣಮ್ಮ, ಹಬ್ಬ.
ಹೌದಪ್ಪ, ಅಮ್ಮ ನೀವಿಬ್ರು ಸೇರಿ ಕೇಕ್ ಕಟ್ ಮಾಡಿ ಸಿಹಿ ತಿನ್ನಿ.
ಅಲ್ಲ ಕಣೋ, ನಾವು ಇಷ್ಟು ವರ್ಷದಲ್ಲಿ ಈ ರೀತಿ ಯಾವಾಗ್ಲೂ ಮಾಡ್ಕೊಳ್ಳಿಲ್ಲ.
ಹೌದಮ್ಮ.
ನಮ್ಗೆ ಇವೆಲ್ಲ ಯಾಕಪ್ಪ ಬೇಕು?
ಅಯ್ಯ
ಅಪ್ಪ, ಅವತ್ತು ನಿನ್ ಕಾಲ, ಇವತ್ತು ನಮ್ ಕಾಲ ಕಣಪ್ಪ.
ಹ್ಮ್ ಅಲ್ರಿ, ಏನೋ ಮಕ್ಕಳು ಕೇಕ್ ತಗೊಂಡ್ ಬಂದು ತಂದೆ ತಾಯಿ ಕೈಯಲ್ಲಿ ಕಟ್ ಮಾಡಿಸ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ಅವ್ರ ಖುಷಿನ ನಾವ್ಯಾಕ್ರಿ ಬೇಡ ಅನ್ಬೇಕು? ಅಯ್ಯ, ಕೇಕ್ ಕಟ್ ಮಾಡೋದ್ರಿಂದ ನೀವೇನು ಕಳ್ಕೊಳ್ಳಲ್ಲ, ಬನ್ನಿ.
ಆಯ್ತು ಕಣೆ, ನೀನ್ ಹೇಳ್ದಂಗೆ ಆಯ್ತು.
ಮತ್ ನಾನ್ ಕಟ್ಕೊಂಡಾಗಿಂದ ಆಯ್ತು ಆಯ್ತು ಅಂತ ಅಂತಿದ್ದೀರ ತಾನೆ, ಬನ್ನಿ.
ಸುಮ್ನಿರೇ ಬಾರೆ.
ಅಪ್ಪ ಅಮ್ಮ ಕೇಕ್ ಕಟ್ ಮಾಡ್ರಪ್ಪ.
ಗಡಿಪಿಡಿ.
ಓ ಹಾ, ಬೆಕ್ಕಿ ಪಟ್ಟ ಇದೆಯಲ್ಲ ಸುದ್ದಿ.
Happy birthday.
Happy birthday,
happy birthday ಎಲ್ಲ ಕಣ್ರು, happy birthday ಹುಟ್ಟುಹಬ್ಬ ಅಲ್ಲ ಕಣ್ರು, ವೆಡ್ಡಿಂಗ್ ಆನಿವರ್ಸರಿ ಹಾಕಣ್ರ.
happy anniversary ಅಪ್ಪ. ಅಮ್ಮ ಸರಿಯಪ್ಪ, ಆಯ್ತಪ್ಪ, ಆಗ್ಲಿ ಆಗ್ಲಿ.
ಆಯ್ತಪ್ಪ, ಸರಿಯಪ್ಪ.
ಹುಡುಗರು
ತಿನ್ನು ತಿನ್ನು. ಆಚರಿಸ್ಬ ಅಮ್ಮ.
ಹೇಳ್ತೇನೆ ವಸಿತಿ ವಸಿತಿ ಮಾವ, ಯಾರು ತಿನ್ಬೇಡ.
ಸ್ವಲ್ಪ ಒಂಚೂರು ಅಮ್ಮ ತಿನ್ಬೇಕು.
ಸ್ವಲ್ಪ ತಿನ್ನಿಸ್ರ, ಗಂಟು ಹಿಡ್ಕತ್ತದೆ, ಗಂಟು ಹಿಡ್ಕತ್.
ಸರಿ,
ನೀ ತಿನ್ನಿಸ ಅಮ್ಮನಿಗೆ, ತಿನ್ನಿಸ್ತೇನಾ? ನಿನ್ ತಂಗಿಗೂ ತಿನ್ನಿಸ.
ತಿನ್ನಿಸ್ತೇ ಕಣಪ್ಪ. ಹಾ, ಇಲ್ಲಿಗೇನಪ್ಪ ಆಗ್ಲಿ
ಏನು ನಾಟ್ಕತ್ತೀರಲ್ಲ, ತಂಗಿ ತಿನ್ಸ.
ತಂಗಿ.
ಸುಮ್ಮನೆ.